ಕೆಬಿಎಂ ಬ್ಲಾಸಮ್ ಪಬ್ಲಿಕ್ ಶಾಲೆಯ ಸಂಸ್ಥಾಪಕರು ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆಬಿ ಮಹಾದೇವಯ್ಯ ಸನ್ ಆಫ್ ಬೆಟ್ಟೇಗೌಡರವರ ಹುಟ್ಟುಹಬ್ಬವನ್ನು ಕೆಬಿಎಂ ಬ್ಲಾಸಮ್ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಕುಟುಂಬದವರೊಂದಿಗೆ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಇ ಕೃಷ್ಣಪ್ಪರವರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಮಾಜಿ ಅಧ್ಯಕ್ಷರು, ನಿವೃತ್ತ ಸೂಪರ್ ಪೊಲೀಸ್ ಸನ್ಮಾನ್ಯ ಶ್ರೀ ಎನ್ ಕೃಷ್ಣಪ್ಪರವರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದ ಸನ್ಮಾನ್ಯ ವೇಣುಗೋಪಾಲ್ ರವರು, ಕೆಬಿಎಂ ಬ್ಲಾಸಮ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ತೇಜಸ್ವಿನಿ ಹರೀಶ್ ರವರು, ಮಾದವರ ಕೋಆಪರೇಟಿವ್ ಸಂಘದ ಅಧ್ಯಕ್ಷರಾದ ಶ್ರೀ ಡಿಸಿ ಗೌಡ್ರು ರವರು ಹಾಗೂ ಶಿಕ್ಷಕರು, ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳು, ಕುಟುಂಬದವರು, ಸ್ಥಳೀಯ ನಾಗರಿಕರು ಭಾಗವಹಿಸಿ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಮುಖಂಡರುಗಳು ಮಾತನಾಡಿ, ಮಾನ್ಯ ಕೆಬಿ ಮಹದೇವಯ್ಯರವರು ನೂರು ವರ್ಷ ಬಾಳಲಿ ಎಂದು ಶುಭ ಹಾರೈಸಿದರು. ಸನ್ಮಾನ್ಯ ಕೆಬಿ ಮಹದೇವಯ್ಯರವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದ ಎಂದು ತಿಳಿಸಿದರು.
ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋದ್ರ ಜೊತೆಗೆ ಅವ್ರಿಗೆ ಆಯುರಾರೋಗ್ಯ ಆಯುಷ್ಯ ಐಶ್ವರ್ಯವನ್ನು ಕೊಡೋದ್ರ ಜೊತೆಗೆ ಏನು ವಿದ್ಯಾಸಂಸ್ಥೆ ಮತ್ತು ಸಾಮಾಜಿಕ ಜೀವನದಲ್ಲಿ ಅವರು ತುಂಬ ಕಾರ್ಯವುಳ್ಳವರಾಗಿದ್ದಾರೆ.
ಐ
ಅವರ ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ಅವ್ರಿಗೆ ತುಂಬ ಜೀವನ ಕೊಡಲಿ ಅಂತ ಹಾರೈಸ್ತೀನಿ.
ದೇವಯ್ಯನವರ ಇವತ್ತು ಹುಟ್ಟುಹಬ್ಬ. ಇವರು ಸುಮಾರು ಹದಿನೈದು ವರ್ಷಗಳ ಹಿಂದೆ ಈ ಒಂದು ಶಾಲೆಯನ್ನು ಪ್ರಾರಂಭಿಸಿದರು. ಇಲ್ಲಿ ಅನೇಕ ಮಕ್ಕಳು ವಿದ್ಯಾಭ್ಯಾಸ ಪಡ್ತಾ ಇದ್ದಾರೆ. ಅವರಿಂದ ಈ ಭಾಗದಲ್ಲಿ ವಿದ್ಯಾಭ್ಯಾಸ ಮಕ್ಕಳಿಗೆ ಮುಂದುವರಿಸಲಿಕ್ಕೆ ಭಾಳ ಅನುಕೂಲ ಆಗಿದೆ ಅನ್ನೋಂಥ ಈ ಒಂದು ಸಂದರ್ಭದಲ್ಲಿ ಅವರು ಹುಟ್ಟುಹಬ್ಬ ಸ್ಕೂಲ್ ಮಕ್ಕಳ ಜೊತೆ ಮತ್ತು ಹಿತೈಷಿಗಳ ಜೊತೆ ಇಲ್ಲಿ ಆಚ ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ, ಹೀಗೆ ಅವರು ಸಮಾಜ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗಲಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀವಿ.
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾನು ನನ್ನ ಶಾಲೆಯ ಆ, ಶಾಲಾ ಮಕ್ಕಳಿಗೆ ನಾನು ಮೊಟ್ಟ ಮೊದಲನೇದಾಗಿ ಆ, ಶುಭಾಶಯಗಳನ್ನ ಕೋರ್ತಾ, ನನ್ನ ಹುಟ್ಟುಹಬ್ಬಕ್ಕೆ ನನ್ನ ಗಣ್ಯರು, ನಮ್ಮ ರಾಜಕೀಯ ಗುರುಗಳಾದಂಥ ಇ ಕೃಷ್ಣಣ್ಣವರು, ನಮ್ಮ ಎನ್ ಕೃಷ್ಣಣ್ಣವರು, ಗೋಪಾಲಣ್ಣವರು, ನಮ್ಮ ಕ್ಲಾಸ್ಮೇಟ್ ಆದಂಥ ಎಚ್ ಕೆ ಮಂಜುನಾಥ್, ನಾವು ಅವರು ಹೈಸ್ಕೂಲ್ ಕ್ಲಾಸ್ಮೇಟು ಅವರು, ನಮ್ಮ ರಾಜಣ್ಣವರು, ಡಿ ಸಿ ಗೌಡರು, ಎಲ್ಲರೂ ಆಗಮಿಸಿದ್ದಾರೆ ಹಾಗೂ ನನ್ನ ನೆಚ್ಚಿನ ಅಭಿಮಾನಿಗಳು ಸಹ ಆಗಮಿಸಿದ್ದಾರೆ. ನಾನು ಹುಟ್ಟುಹಬ್ಬನ ಅದ್ದೂರಿಯಾಗಿ ಆಚರಿಸ್ಕೊಳಲ್ಲ, ಯಾರಿಗೂ ಹೇಳಲ್ಲ. ಆದರೂ ಅವರೇ ವೈಯಕ್ತಿಕವಾಗಿ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಶುಭಾಶಯ ಕೋರ್ತಾ, ನನಗೆ ಹಾರೈಸಕ್ಕೆ ಬಂದಿರ್ತಕ್ಕಂಥ ಎಲ್ರಿಗೂ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ತಂದೆ ತಾಯಿಯ ಸವಿ ನೆನಪಿಗಾಗಿ ಬೆಟ್ಟೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೆ ಬಿ ಬ್ಲೌಸಮ್ ಸ್ಕೂಲ್ನ ಚೇರ್ಮನ್ರಾದಂಥ ನನ್ನ ಬಂಧು ಮತ್ತು ನನ್ನ ಸ್ನೇಹಿತರು ಆದಂಥ ಮಾದೇನವರ ಹುಟ್ಟುಹಬ್ಬ ಆಚರಣೆಗೆ ನಾವು ಬಂದಿದ್ದೀವಿ. ಅವರ ಹುಟ್ಟುಹಬ್ಬ ಸುಖಕರವಾಗಿರಲಿ, ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತನ್ನು ಕರುಣಿಸಲಿ. ಮುಂದೆ ಅವರ ಜನಸೇವೆ ಹಿಂಗೆ ಹೋಗಲಿ. ನಿನ್ನೆ ತಾನೇ ನೂತನವಾಗಿ ಅವರ ಹೆಸರುಘಟ್ಟ ಹೋಬಳಿಯ ಜೆ ಡಿ ಎಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ಜನಸೇವೆ ಸದಾಕಾಲ ಹಿಂಗೆ ಇರಲಿ. ಅವ್ರಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಅವರ ಕೀರ್ತಿ ಆ, ಬ ರಾಜಕೀಯ ಜೀವನದಲ್ಲಿ ಕೀರ್ತಿ ಕರುಣಿಸಲಿ ದೇವರು ಅಂತ ಈ ಮುಖಾಂತರ ಪ್ರಾರ್ಥನೆ ಮಾಡ್ತೇವೆ.
ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಬಿ ಮಹಾದೇವಯ್ಯನವರಿಗೆ ನಮ್ಮ ಎಲ್ಲ ಸಂಸ್ಥೆಯ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಸರ್ ತುಂಬ ಚೆನ್ನಾಗಿ ಶಾಲೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಶಾಲೆಯಲ್ಲಿ ಈ ಸರಿ ಐನೂರು ಜನ ಮಕ್ಕಳು ಓದ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮತ್ತು ಸಿಹಿ ವಿತರಣೆಯನ್ನು ಕೂಡ ಮಾಡ್ತಾ ಇದ್ವಿ. ಪ್ರತಿ ವರ್ಷನೂ ಕೂಡ ಇಷ್ಟೇ ಅದ್ಭುತವಾಗಿ ಸರ್ ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ನನ್ನ ಹೆಸರು ತೇಜಸ್ವಿನಿ ಅಂತ, K B M blossom school principal.